ಹಲೋ ಹಾಯ್ ಫ್ರೆಂಡ್ಸ್, ಜಿಟಿ ಜಿಟಿ ಮಳಿನಾಗ ಏಕ್ದಮ್ ಬಿಸಿ ಬಿಸಿ ಸ್ವಲ್ಪ ಖಾರ ಖಾರ ಚಿಕನ್ ಫ್ರೈ ಮಾಡ್ಕೊಂಡ್ರೆ ಎಷ್ಟು ಜಬರ್ದಸ್ತ್ ಇರ್ತೈತಲ್ಲ. ಹಂಗಂದ್ರೆ ಬರ್ರಿ ವಿಡಿಯೋ ಶುರು ಮಾಡೋಣ. ಮೊದ್ಲಿಗೆ ಒಂದು ಮಸಾಲ ನಾ ಇಲ್ಲಿ ರೆಡಿ ಮಾಡ್ಕೋತೀನಿ. ಅದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ನಾ ಇಲ್ಲಿ ಜೀರಿಗೆ ತೊಗೊಳಕತ್ತೀನಿ, ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಸೋಂಪು ಮತ್ತು 1 ಟೇಬಲ್ ಸ್ಪೂನ್ ಅಷ್ಟು ನಾ ಇಲ್ಲಿ ಧನಿಯಾ ಕಾಳು ತೊಗೊಳತ್ತೀನಿ, ಒಂದು 4ರಿಂದ 5 ಮೆಣಸು ತೊಗೊಳತ್ತೀನಿ. ಇದನ್ನು ಡ್ರೈ ರೋಸ್ಟ್ ಮಾಡಿ ಪುಡಿ ಮಾಡ್ಕೊಂಡು ಬಿಡೋಣ. ಈಗ ಒಂದು ಪಾತ್ರೆನ್ಯಾಗ ನಾವು ಸ್ವಲ್ಪ ಎಣ್ಣೆ ಕಾಸ್ಕೊಂಡು ಇದಕ್ಕೆ ನೋಡ್ರಿ ಈ ಥರ ಒಂದು ದೊಡ್ಡ ಈರುಳ್ಳಿನ ನಾನು ಈ ಥರ ಫ್ರೈ ಮಾಡ್ಕೊಳಕತ್ತೀನಿ. ಇದನ್ನ ಎಕ್ದಮ್ ಕ್ರಿಸ್ಪಿ ಫ್ರೈ ಮಾಡ್ಕೋತೀವಲ್ಲ ಆ ಥರ ಮಾಡ್ಕೋರಿ. ಚಿಕನ್ ಒಳಗೆ ಭಾಳ ಅಂದ್ರೆ ಭಾಳ ಮಸ್ತ್ ಜಬರ್ದಸ್ತ್ ಫ್ಲೇವರ್ ಆ್ಯಡ್ ಆಗ್ತೈತಿ. ಸೊ ನೋಡ್ಬೋದು ಈ ಥರ ಫ್ರೈ ಮಾಡ್ಕೋರಿ, ಆದ್ರೆ ಸುಡಾಕೆ ಹೋಗ್ಬ್ಯಾಡ್ರಿ, ಇಲ್ಲಾಂದ್ರೆ ಭಾಳ ಕಹಿ ಅನ್ನಿಸ್ತೈತಿ. ಈಗ ನೋಡ್ರಿ ನಾ ಇಲ್ಲಿ ಚಿಕನನ್ನು ಏಕ್ದಮ್ ನೀಟ್ ಆ್ಯಂಡ್ ಕ್ಲೀನಾಗಿ ತೊಳ್ಕೊಂಡು ಬಂದೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಳಕತ್ತೀನಿ. 1 ಟೇಬಲ್ ಸ್ಪೂನಷ್ಟು ನಾ ಇಲ್ಲಿ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಳತ್ತೀನಿ. ಈಗ ಇದಕ್ಕೆ ಆಗಲೇ ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ಸ್ಪೈಸಸ್, ಸೊ ಅದರದ್ದು ಪೌಡ್ರ್ ಹಾಕ್ಕೊಳತ್ತೀನಿ. 1 ಟೇಬಲ್ ಸ್ಪೂನಷ್ಟು ನಾ ಇಲ್ಲಿ ಗರಂ ಮಸಾಲ ಹಾಕ್ಕೊಳತ್ತೀನಿ. ಹಂಗೆ ಟೇಸ್ಟ್ಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗೋಷ್ಟು ಮೊಸರು ಹಾಕ್ಕೊಳಕತ್ತೀನಿ. ಅದ್ರ ಜೊತೆಗೆ ಒಂದು ಅರ್ಧ ಲಿಂಬೆಹಣ್ಣು ಹಿಂಡ್ಕೊಳಕತ್ತೀನಿ. ಹಂಗೆ ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡೀನಿ. ಒಂದು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡೀನಿ. ಆಮೇಲೆ ಇದಕ್ಕೆ ನಾವು ಅನಿಯನ್ ಏನು ಆಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಈ ಥರ ನೋಡ್ರಿ ಕ್ರಷ್ ಮಾಡಿ ಹಾಕೋರಿ. ಈಗ ಇದನ್ನು ಮಸ್ತಾಗಿನ ನೀವು ಮಿಕ್ಸ್ ಮಾಡ್ಕೋರಿ. ಭಾಳ ಅಂದ್ರೆ ಭಾಳ ಚಂದ ಮಿಕ್ಸ್ ಮಾಡ್ಕೋರಿ. ಲೈಕ್ ಪೀಸಸ್ಗೆಲ್ಲ ಮಸಾಲ ನಮ್ದು ಅಂಟ್ಬೇಕು ಆ ಥರ ಮಾಡ್ಕೋರಿ. ಎಕ್ದಮ್ ಚಿಕನನ್ನು ಸ್ಕ್ವೀಸ್ ಮಾಡಕ್ಕೆ ಹೋಗಬೇಡ್ರಿ, ಮ್ಯಾಲೆ ಮ್ಯಾಲೆ ಅಂದ್ರೆ ಮಸಾಲೆ ಚಂದಂಗೆ ಇದಕ್ಕೆ ಹಿಡಿಯೋ ಥರ ಇದನ್ನು ಹಚ್ಕೋರಿ. ಇವತ್ತಿನ ಥಂಬ್ನೇಲ್ ನೋಡಿದಾಗ ನಿಮ್ಗೆ ಅನ್ಸಿರ್ಬೋದು, ಸೊ ಹೌದಾ ನಾ ಇವತ್ತು ಒಂದು ವಿಷಯದ ಬಗ್ಗೆ ಮಾತಾಡ್ಬೇಕಂತ ಅಂದ್ಕೊಳತ್ತೀನಿ. ಸೊ ಇಷ್ಟಾದ್ಮ್ಯಾಗ ಇದಕ್ಕೆ ನಾ ಒಂದು ಸ್ವಲ್ಪ ಪುದೀನ ಸೊಪ್ಪು ಹಂಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳಕತ್ತೀನಿ. ಇದನ್ನು ಮೊದಲು ಹಾಕಿ ಆರಾಮಾಗಿ ಇದನ್ನು ಫುಲ್ ಮ್ಯಾರಿನೇಟ್ ಆಗಕ್ಕೆ ಬಿಟ್ಬಿಡ್ರಿ. ಅಟ್ಲೀಸ್ಟ್ ಹಾಫ್ ಆ್ಯನ್ ಅವರ್ ಬಿಡ್ರಿ. ಇನ್ನು ಮೋರ್ ಅಂದ್ರೆ ನಿಮ್ಗೆ ಇಷ್ಟ ಬಂದಷ್ಟು ಟೈಮ್ ನೀವು ಇಡ್ಬೋದು. ಆಮೇಲೆ ಫ್ರೈ ಮಾಡಿದ್ರೆ ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಇರ್ತೈತಿ. ಈಗ ನೋಡ್ಬೋದು ಹಾಫ್ ಆ್ಯನ್ ಅವರ್ಗಿಂತ ಜಾಸ್ತಿ ನಾ ಮ್ಯಾರಿನೇಷನ್ ಮಾಡೀನಿ. ಈಗ ನೋಡ್ರಿ ಇದೊಂಥರ ಜ್ಯೂಸಿ ಜ್ಯೂಸಿ ಅನ್ನಿಸ್ತಿರ್ತೈತಿ ಕೆಳಗಡೆಯಿಂದ. ಈಗ ನೋಡ್ರಿ ಒಂದು ಪಾತ್ರೆ ಇಟ್ಕೊಂಡು ಈಗ ಆಗಲೇ ನಾ ಏನು ಅನಿಯನ್ ಫ್ರೈ ಮಾಡಿದ್ನಲ್ಲ, ಸೊ ಅದೇ ಎಣ್ಣೆ ಹಾಕ್ಕೊಳಕತ್ತೀನಿ. ಎಣ್ಣೆ ವೇಸ್ಟ್ ಮಾಡಕ್ಕೆ ಹೋಗಬೇಡ್ರಿ. ಆಮ್ಯಾಗ ಒಂದು ಬಟರ್ ಪೀಸ್ ಹಾಕ್ಕೊಂಡಿನಿ ನಾನು, ಬೆಣ್ಣೆ ಹಾಕ್ಕೊಳತ್ತೀನಿ. ಸೊ ಚಿಕನ್ಗೆ ಭಾಳ ಮಸ್ತ್ ಅನ್ನಿಸ್ತೈತಿ. ಈಗ ಇದಕ್ಕೆ ಲವಂಗ, ಚಕ್ಕಿ ಮತ್ತೊಂದು 2 ಯಾಲಕ್ಕಿ ಹಾಕ್ಕೊಳಕತ್ತೀನಿ. ಅದನ್ನು ಒಂದು ಸ್ವಲ್ಪ ರೋಸ್ಟ್ ಮಾಡ್ಕೊಂಡ ತಕ್ಷಣ ಆಗಲೇ ಏನು ಮ್ಯಾರಿನೇಷನ್ ಮಾಡಿ ಇಟ್ಕೊಂಡಿದ್ನಲ್ಲ ನಾನು ಚಿಕನ್ನ, ಅದನ್ನು ಫುಲ್ ಈಗ ಈ ಕಡಾಯಿಗೆ ಟ್ರಾನ್ಸ್ಫರ್ ಮಾಡ್ಕೊಳಕತ್ತೀನಿ. ಫಸ್ಟಿಗೆ ಹೈ ಫ್ಲೇಮ್ ಇಟ್ಕೋರಿ. ಹೈ ಫ್ಲೇಮ್ ಇಟ್ಕೊಂಡು ಇದನ್ನು ಮಸ್ತಂಗೆ ತಿರುಗಿಸ್ರಿ.
ನೋಡ್ಬೋದು ನೀವು, ಒಂಥರ ಜ್ಯೂಸಿ ಜ್ಯೂಸಿ ಐತಲ್ಲ, ಬಟ್ ಇನ್ನು ಇದು ಮುಂದೆ ಭಾಳ ಜಬರ್ದಸ್ತ್ ಆಗ್ತೈತಿ. ಸೊ ಇದನ್ನು ಆರಾಮಾಗಿ ತಿರುಗಿಸ್ತಾ ಹೋಗ್ರಿ, ಯಾವುದೂ ಒತ್ತಬೇಡ್ರಿ ಭಾಳಷ್ಟು. ಒಂದು 2-3 ನಿಮಿಷ ಇದನ್ನು ಹೈ ಫ್ಲೇಮ್ನಾಗನ ರೋಸ್ಟ್ ಮಾಡ್ಕೋರಿ. ಅದಾದಮೇಲೆ ಫ್ಲೇಮ್ ಏಕ್ದಮ್ ಲೋ ಮಾಡಿಬಿಡ್ರಿ. ಆರಾಮಾಗಿ ಇದು ಕುಕ್ ಆಗಲಿ, ಯಾಕಂದ್ರೆ ಇದ್ರೊಳಗೆ ನಾವು ಯಾವುದೇ ಕಾರಣಕ್ಕೂ ಒಂದು ಹನಿನೂ ನೀರು ಬಳಸಂಗಿಲ್ಲ. ಸೊ ಅದಕ್ಕೆ ಇದು ಮ್ಯಾರಿನೇಷನ್ ಏನಾಗಿರ್ತೈತಲ್ಲ, ಇದು ಜ್ಯೂಸನ್ನು ಬಿಡಾಕೆ ಶುರು ಮಾಡ್ತೈತಿ. ಸೊ ಅದಕ್ಕೆ ನೀವು ಏಕ್ದಮ್ ಲೋ ಫ್ಲೇಮ್ನಾಗ ಇಟ್ಟು ಆರಾಮಾಗಿ ಇದನ್ನು ಮಾಡ್ಕೋರಿ. ಇದೇನಿಲ್ಲ ಅಂದ್ರೆ ಒಂದು 15ರಿಂದ 20 ನಿಮಿಷ ಒಳಗೆ ಫಟಾಫಟ್ ಅಂತ ರೆಡಿ ಆಗ್ತೈತಿ. ಸೊ ನೋಡ್ಬೋದು ಎಷ್ಟು ಸಖತ್ತಾಗಿ ಕಾಣತೈತಲ್ಲ. ಹೌದಾ, ಅವಾಗವಾಗ ಸ್ವಲ್ಪ ಕೈ ಆಡಿಸ್ರಿ, ಆಮೇಲೆ ತಟ್ಟೆ ಮುಚ್ಚಿ ಮುಚ್ಚಿನ ಇದನ್ನು ಬೇಯಿಸ್ತಾ ಹೋಗ್ರಿ. ಸೊ ಸದ್ಯಕ್ಕೆ ನಾವೀಗ ಒಂದು ವಿಷಯಕ್ಕೆ ಬಂದುಬಿಡೋಣ. ನಾ ಥಂಬ್ನೇಲ್ ಹಾಕಿದ್ನಿ, ಸಣ್ಣ ಸಣ್ಣ ಚಾನಲ್ನ ಯಾಕೆ ಯಾರೂ ನೋಡಂಗಿಲ್ಲ ಅಂಥೇಳಿ. ಖರೆ ಅಲ್ಲ, ನಿಮಗೂ ಅನ್ನಿಸ್ಬೋದು, ಯಾಕಂದ್ರೆ ಸ್ಟಾರ್ಟಿಂಗ್ನಾಗ ಶುರು ಮಾಡ್ದವ್ರದ್ದು ಯಾರೂ ಚಾನಲ್ ನೋಡಂಗೇ ಇಲ್ಲ. ನಾವು ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ, ಏನಾರ ಒಂದು ಹೆಸರು ಮಾಡ್ಬೇಕಂತ ಹೇಳಿ, ಏನೋ ಒಂದು ನಮ್ಮದು ಡ್ರೀಮ್ ಗೃಹಿಣಿಯರ್ದು. ಯಾಕಂದರೆ ಯಾವಾಗಲೂ ಎಲ್ಲರೂ ಹೊರಗಡೆ ಹೋಗಿ ಯಾರು ದುಡಿತಾರಲ್ಲ ಅವ್ರಿಗೆ ಭಾಳ ಕಿಮ್ಮತ್ತು ಅಂತ ಕೊಡ್ತಾರೆ. ಯಾಕಂತ ನಾವು ಗೃಹಿಣಿಯರು 24/7 365 ಡೇಸ್ ಮನ್ಯಾಗ ದುಡಿತಾನೆ ಇರ್ತೀವಿ. ಬಟ್ ಯಾಕೆ ನಮ್ಮನ್ನು ಯಾರೂ ಕನ್ಸಿಡರ್ ಮಾಡಂಗಿಲ್ಲ, ಯಾಕೆ ನಾವು ಹೊರಗಡೆ ಹೋಗಿ ರೊಕ್ಕ ತೊಗೊಂಡು ಬರಂಗಿಲ್ಲ ಅಂತ ಹೇಳಿ. ಆದ್ರೆ ನೀವು ಮನ್ಯಾಗಿರೋರೆಲ್ಲ ಆರೋಗ್ಯವಾಗಿರ್ಬೇಕು, ಇಡೀ ದಿನ ನಮ್ದು ಕೆಲಸ ಅಂತ ನಾವು ಮಾಡ್ತಾನೆ ಇರ್ತೀವಿ. ಸೊ ನೋಡಿರಿ, ಆಗಲೇ ನಾನು ಪ್ಲೇಟ್ ಏನು ಮುಚ್ಚಿಟ್ಟು ಬೇಯಿಸಿದ್ನಲ್ಲ, ಈಗ ಪ್ಲೇಟ್ ಓಪನ್ ಮಾಡಿ ಒಂದು ಸರ್ತಿ ಈ ಥರ ಕೈ ಆಡ್ಸಾಕತ್ತೀನಿ. ಹಂಗೆ ಒಂದು ಸ್ವಲ್ಪ ಕೈ ಆಡಿಸ್ರಿ, ಚಂದಂಗೆ ಇದನ್ನು ರೋಸ್ಟ್ ಮಾಡಕ್ಕೆ ಕೊಡ್ರಿ. ಮತ್ತು ತಾಟು ಮುಚ್ಚಿಟ್ಟು ಮತ್ತು ಇದನ್ನು ಬೇಯಿಸ್ತಾ ಹೋಗ್ರಿ. ಎಲ್ಲಿ ಮಟ ಅಂದರೂ ಎಲ್ಲಿವರೆಗೂ ಚಿಕನ್ ಸಾಫ್ಟ್ ಆಗಂಗಿಲ್ಲಲ್ಲ ಅಲ್ಲಿ ಮಟನೂ ಇದನ್ನು ಇದೇ ಥರ ಮುಚ್ಚಿ ಮುಚ್ಚಿ ಬೇಯಿಸ್ತಾ ಹೋಗ್ರಿ. ಈಗ ಇದಕ್ಕೆ ನೋಡಿರಿ, ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಾಕತ್ತೀನಿ ನಾನು. ಸೊ ಆಲ್ಮೋಸ್ಟ್ ನಂದು ಚಿಕನ್ ಘೀ ರೋಸ್ಟ್ ಥರನ ರೆಡಿ ಆಗೈತಿ. ಚಳಿಗೆ ಮಾತ್ರ ಹೇಳಿ ಮಾಡಿಸ್ದಂಗೆ ಇರ್ತೈತಿ. ನೀವು ಚಪಾತಿ, ಪೂರಿ ಯಾವುದಕ್ಕಾದ್ರೂ ಸರಿ ಇದು ಭಾಳ ಒಳ್ಳೆ ಕಾಂಬಿನೇಷನ್ನ. ಜಸ್ಟ್ ಒಂದು ರೈಸ್ ಅದು ಮಾಡ್ಕೊಂಡ್ರೂ ಸಾಕು, ಏಕ್ದಮ್ ಸ್ಟಾರ್ಟರ್ ಥರ ನೀವು ಮಸ್ತಾಗಿ ಎಂಜಾಯ್ ಮಾಡ್ಬೋದು. ಯೂಟ್ಯೂಬ್ ನಮ್ಮಂಥ ಗೃಹಿಣಿಯರಿಗೆ ಒಂದು ಒಳ್ಳೆ ಸ್ಟೇಜ್ ಕ್ರಿಯೇಟ್ ಮಾಡಿ ಕೊಟ್ಟೈತಿ. ಸೊ ನಾವು ಏನೋ ಒಂದು ಮಾಡೋಕೆ ಪ್ರಯತ್ನ ಪಡ್ತಿರ್ತೀವಿ. ದಯವಿಟ್ಟು ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಒಳ್ಳೊಳ್ಳೆ ಕಮೆಂಟ್ ಹಾಕ್ರಿ. ಏನರ ತಪ್ಪಾದ್ರೆ ತಿಳಿಸ್ಕೊಡ್ರಿ, ತಿದ್ಕೊಳಕ್ಕೆ ಪ್ರಯತ್ನ ಪಡ್ತೀವಿ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿರಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗ್ತೀನಿ.